ಗೆಳೆಯರೇ, ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ, ಇವತ್ತಿನ ಕಾಲದಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟೋಕೆ ನಮಗೆ ಕ್ರೇನ್ಗಳು ಬೇಕು, ಸೂಪರ್ ಕಂಪ್ಯೂಟರ್ಗಳು ಬೇಕು. ಆದರೆ ನಿಮಗೆ ಗೊತ್ತಾ, ಸುಮಾರು 4500 ವರ್ಷಗಳ ಹಿಂದೆ ಕನಿಷ್ಠ ಪಕ್ಷ ಒಂದು ಚಕ್ರ ಕೂಡ ಇಲ್ಲದ ಕಾಲದಲ್ಲಿ 50 ಟನ್ ತೂಕದ ಕಲ್ಲುಗಳನ್ನು 400 ಅಡಿ ಎತ್ತರಕ್ಕೆ ಮನುಷ್ಯರು ಹೇಗೆ ಸಾಗಿಸಿದ್ರು? ಬರೀ ಕೈಲಂತೂ ಇದು ಖಂಡಿತ ಸಾಧ್ಯವಿಲ್ಲ. ಆದರೆ ಅಸಲಿ ಮಿಸ್ಟರಿ ಇದಲ್ಲ. ಪಿರಮಿಡ್ ಒಳಗಡೆ ಹೋದವರಿಗೆ ಒಂದು ಭಯಾನಕ ವಿಷಯ ಗೊತ್ತಾಗಿದೆ. ಅದನ್ನು ಕೇಳಿದರೆ ಇಡೀ ಜಗತ್ತಿನ ಇತಿಹಾಸವೇ ಸುಳ್ಳು ಅನಿಸುತ್ತೆ. ಅಷ್ಟಕ್ಕೂ ಪಿರಮಿಡ್ ಒಳಗಡೆ ಅಡಗಿರೋ ಆ ರಹಸ್ಯ ಏನು? ಎಲ್ಲರಿಗೂ ನಮಸ್ಕಾರ, Kannada Corner YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಮತ್ತೊಂದು ರಹಸ್ಯ ಸ್ಥಳದ ಬಗ್ಗೆ ತಿಳಿದುಕೊಳ್ಳೋಣ. ವಿಷಯ ಏನಪ್ಪಾ ಅಂದರೆ, ಈ ಪಿರಮಿಡ್ ಕಟ್ಟೋಕೆ 23 ಲಕ್ಷ ಬೃಹತ್ ಕಲ್ಲುಗಳನ್ನು ಬಳಸಿದ್ದಾರೆ. ನಿಮಗೆ ಗೊತ್ತಾ, ಈ ಕಲ್ಲುಗಳನ್ನು ಎಲ್ಲಿಂದ ತಂದರು ಅನ್ನೋದು ಇವತ್ತಿಗೂ ಯಾರಿಗೂ ಗೊತ್ತಿಲ್ಲ. ಯಾಕೆಂದರೆ ಪಿರಮಿಡ್ ಹತ್ತಿರ ಅಂತ ಕಲ್ಲುಗಳೇ ಸಿಗಲ್ಲ. ಹೋಗ್ಲಿ, ಮನುಷ್ಯರೇ ಇದನ್ನು ಕಟ್ಟಿದ್ದಾರೆ ಅಂತ ಅಂದ್ಕೊಂಡ್ರ ಆ ಕಾಲದಲ್ಲಿ ಕಬ್ಬಿಣದ ಉಳಿ ಅಥವಾ ಸುತ್ತಿಗೆಗಳೇ ಇರಲಿಲ್ಲ. ಹಾಗಾದರೆ ಅಷ್ಟು ಗಟ್ಟಿಯಾದ ಗ್ರನೈಟ್ ಕಲ್ಲುಗಳನ್ನು ಅಷ್ಟು ಪರ್ಫೆಕ್ಟಾಗಿ ಹೇಗೆ ಕತ್ತರಿಸಿದ್ರು? ಒಂದು ಸಣ್ಣ ಪೇಪರ್ ಕೂಡ ತೋರಿಸೋಕೆ ಆಗದಷ್ಟು ನಿಖರವಾಗಿ ಹೇಗೆ ಕೂತಿವೆ? ಇಲ್ಲೇ ನೋಡಿ ಅನುಮಾನ ಶುರುವಾಗೋದು. ಇಲ್ಲಿ ಕೆಲಸ ಮಾಡಿದ್ದು ಮನುಷ್ಯರು ಅಥವಾ ನಮಗಿಂತ ಬುದ್ಧಿವಂತ ಬೇರೆ ಯಾವುದೋ ಶಕ್ತಿಯೋ? ಇನ್ನೊಂದು ವಿಷಯ ಏನಪ್ಪಾ ಅಂದರೆ, ಇಲ್ಲಿ ಕೇವಲ ಕಲ್ಲುಗಳದ್ದೇ ವಿಷಯವಲ್ಲ. ಪಿರಮಿಡ್ ಅಂದ ತಕ್ಷಣ ನೆನಪಾಗೋದು ಅಲ್ಲಿನ ಶಾಪಗಳ ಕಥೆ. ನಿಮಗೆ ಗೊತ್ತಾ, 1922ರಲ್ಲಿ ಈಜಿಪ್ಟ್ನ ರಾಜ ತುತನ್ ಖಾಮುಕ್ ಸಮಾಧಿಯನ್ನು ಸಂಶೋಧನೆ ಮಾಡೋಕೆ ಹೋದ ತಂಡದ ಒಬ್ಬೊಬ್ಬರು ವಿಚಿತ್ರವಾಗಿ ಸಾಯೋಕೆ ಶುರು ಮಾಡಿದರು. ಯಾರು ಮೊದಲು ಬಾಗಿಲು ತೆರೆದರೋ ಅವರು ಕೇವಲ ಕೆಲವೇ ದಿನಗಳಲ್ಲಿ ರಕ್ತದ ವಾಂತಿ ಮಾಡಿಕೊಂಡು ಸತ್ರು. ಜನರು ಇದನ್ನು ಫೆರೋಗಳ ಶಾಪ ಅಂತ ಕರೀತಾರೆ. ಇದು ಕೇವಲ ಕಾಕತಾಳೀಯವೋ ಅಥವಾ ಆ ಗೋಡೆಗಳ ಹಿಂದೆ ಇಂದಿಗೂ ಯಾವುದಾದರೂ ಅಪಾಯಕಾರಿ ವೈರಸ್ ಇತ್ತು ಅನ್ನೋದು ಇಂದಿಗೂ ಒಂದು ದೊಡ್ಡ ಮಿಸ್ಟರಿ. ಇನ್ನು ಪಿರಮಿಡ್ನ ಒಂದು ಗುಪ್ತ ಕೋಣೆಯಲ್ಲಿ ಡೆಂಡೆರಾ ಲೈಟ್ ಅನ್ನೋ ಚಿತ್ರವಿದೆ. ನಿಮಗೆ ಗೊತ್ತಾ, ಆ ಚಿತ್ರವನ್ನು ನೋಡಿದರೆ ಅದು ಕರೆಕ್ಟಾಗಿ ಇವತ್ತಿನ ಕಾಲದ ಎಲೆಕ್ಟ್ರಿಕ್ ಬಲ್ಬ್ ಥರ ಕಾಣುತ್ತೆ. ವಿಜ್ಞಾನಿಗಳು ಕೇಳ್ತಿರೋದು ಇದನ್ನೇ. ಆ ಕಾಲದಲ್ಲಿ ಪಿರಮಿಡ್ ಒಳಗೆ ಬೆಳಕಿಗಾಗಿ ಅವರು ಬೆಂಕಿ ಬಳಸಿದ ಕಪ್ಪು ಗುರುತೇ ಎಲ್ಲೂ ಇಲ್ಲ. ಅಂದರೆ ಪಿರಮಿಡ್ ಕೇವಲ ಸಮಾಧಿಯಲ್ಲ, ಅದು ಒಂದು ದೊಡ್ಡ ವೈರ್ಲೆಸ್ ಪವರ್ ಪ್ಲಾಂಟ್ ಆಗಿತ್ತಾ? ನಿಕೋಲಾ ಟೆಸ್ಲಾ ಅವರಿಗಿಂತ ಮುಂಚೆಯೇ ಅವರಿಗೆ ವಿದ್ಯುತ್ ಜ್ಞಾನ ಇತ್ತಾ? ಇನ್ನು ಕೊನೆಯದಾಗಿ, ಈ ಪಿರಮಿಡ್ಗಳು ಆಕಾಶದಲ್ಲಿರೋ ಒರಿಯನ್ ಬೆಲ್ಟ್ ನಕ್ಷತ್ರಗಳಿಗೆ ಸರಿಯಾಗಿ ಮ್ಯಾಚ್ ಆಗ್ತವೆ. ಸಾವಿರಾರು ವರ್ಷಗಳ ಹಿಂದೆ ಭೂಮಿಯ ಮಧ್ಯಭಾಗವನ್ನು ಕರೆಕ್ಟಾಗಿ ಅಳೆದು ಪಿರಮಿಡ್ ಕಟ್ಟೋದು ಮನುಷ್ಯರಿಗೆ ಸಾಧ್ಯವೇ ಇಲ್ಲದ ಮಾತು. ಇದನ್ನೆಲ್ಲ ನೋಡಿದರೆ ಇವು ನಮಗಿಂತ ಮುಂದುವರೆದ ಜೀವಿಗಳು ಭೂಮಿಗೆ ಬಂದು ಹೋದಾಗ ಮಾಡಿರೋ ಗುರುತುಗಳಂತ ಅನಿಸುತ್ತೆ ಅಲ್ವಾ? ನಿಮಗೇನು ಅನಿಸುತ್ತೆ? ಪಿರಮಿಡ್ ಮನುಷ್ಯರ ಸಾಹಸವೋ ಅಥವಾ ಅತೀಂದ್ರಿಯ ಶಕ್ತಿಯೋ? ಕಮೆಂಟ್ ಮಾಡಿ ತಿಳಿಸಿ. ಇಂತಹದ್ದೇ ರೋಚಕ ವಿಷಯಗಳಿಗಾಗಿ ನಮ್ಮ Kannada Corner YouTube ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. ಧನ್ಯವಾದಗಳು.